ಇನ್ನು ಬೇಲೂರು ತಾಲೂಕಿನಲ್ಲಿ ಇತ್ತೀಚೆಗೆ ನಕಲಿ ಪತ್ರಕರ್ತರ ಹಾವಳಿ ಮಿತಿ ಮೀರ್ತಾ ಇದ್ದು, ಅವರನ್ನ ಕೂಡಲೇ ಪತ್ತೆ ಹಚ್ಚಿ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಮನವಿಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಪರ್ವತಯ್ಯ ಅನ್ನೋರು ಮಾತನಾಡಿದ್ದಾರೆ. ಸಂವಿಧಾನದಲ್ಲಿ ಪತ್ರಿಕಾ ರಂಗಕ್ಕೆ ಒಳ್ಳೆಯ ಸ್ಥಾನಮಾನವಿದೆ. ಆದರೆ ಬೇಲೂರು ತಾಲೂಕಿನಲ್ಲಿ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ನಾವು ಪತ್ರಕರ್ತರೆಂದು ಬಿಂಬಿಸಿಕೊಂಡು ಹತ್ತಾರು ಜನ ತಂಡ ಪತ್ರಕರ್ತರ ಹೆಸರಿನಲ್ಲಿ ಜನಪ್ರತಿನಿಧಿಗಳನ್ನ, ಅಧಿಕಾರಿಗಳನ್ನ, ಪೊಲೀಸ್ ಇಲಾಖೆ ಸೇರಿದಂತೆ ಇನ್ನಿತರ ಇಲಾಖೆ ಸಿಬ್ಬಂದಿಗಳ ಮೇಲೆ ದಬ್ಬಾಳಿಕೆ ನಡೆಸಿಕೊಂಡು ಹಣ ವಸೂಲಿ ಮಾಡ್ತಾ ಇದ್ದಾರೆ. ಕೂಡಲೇ ಇವರನ್ನ ಬಂಧಿಸುವ ಮೂಲಕ ಪೊಲೀಸ್ ಇಲಾಖೆಗೆ ನ್ಯಾಯ ಒದಗಿಸಿ ಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಂಘಟನೆಯ ಪುರಸಭೆ ಮಾಜಿ ಸದಸ್ಯ ಮಂಜುನಾಥ್, ದಲಿತ ಮುಖಂಡರಾದ ರಮೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ನಕಲಿ ಪತ್ರಕರ್ತರ ಹಾವಳಿ ಹೌದು, ಬೇಲೂರು ಮಾತ್ರ ಅಲ್ಲ, ರಾಜ್ಯಾದ್ಯಂತ ಜಾಸ್ತಿ ಆಗೋಗ್ಬಿಟ್ಟಿದೆ. ಯೂಟ್ಯೂಬ್ ಚಾನಲ್ಗಳನ್ನ ಓಪನ್ ಮಾಡ್ಕೊಂಡು, ಫೇಸ್ಬುಕ್ ಚಾನಲ್ಗಳನ್ನ ಓಪನ್ ಮಾಡ್ಕೊಂಡು ನಾವೂ ಪತ್ರಕರ್ತರೆಂದು ಹೇಳಿಕೊಂಡು ತಿರುಗುವವರ ಸಂಖ್ಯೆ ಮಿತಿಮೀರಿ ಹೋಗಿದೆ. ಅದರ ಪರವಾಗಿ ಬೇಲೂರಿನಲ್ಲಿ ದಲಿತ ಪರ ಸಂಘಟನೆಗಳು ಧ್ವನಿ ಎತ್ತಿರ್ತಕ್ಕಂಥದ್ದು ನಿಜವಾಗಿಯೂ ಕೂಡ ಮೆಚ್ಕೊಳ್ಬೇಕಾದಂಥ ಕೆಲಸ. ಇದರ ವಿರುದ್ಧವಾಗಿ ಪ್ರತಿಯೊಬ್ಬರು ಕೂಡ ಧ್ವನಿ ಎತ್ತಬೇಕು. ಯಾಕಂದ್ರೆ ನಮ್ಮ ಪತ್ರಕರ್ತರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಇದು. ಒಬ್ಬ ಪತ್ರಕರ್ತ ತನ್ನದೇ ಆದಂಥ ಪತ್ರಿಕೆಯನ್ನ ಮಾಡಿಕೊಂಡು ವಾರ್ತಾ ಇಲಾಖೆಯಲ್ಲಿ ರಿಜಿಸ್ಟರ್ ಮಾಡ್ಕೊಳ್ತಾನಲ್ಲ, ಆತ ನಿಜವಾದ ಪತ್ರಕರ್ತ ಆಗಿರ್ತಾನೆ. ಆ್ಯಂಡ್ ಯಾರು ಗಾಡಿ ಮೇಲೆ ಪ್ರೆಸ್ ಅಂತ ಹಾಕೊಂಡು ದೊಡ್ಡ ದೊಡ್ಡದಾಗಿ ಓಡಾಡ್ತಾ ಇರ್ತಾರೆ, ನಾನು ಮೀಡಿಯಾ, ಯಾವ ಮೀಡಿಯಾ ಅಂದರೆ ಸೋಷಿಯಲ್ ಮೀಡಿಯಾ ಅಂತ ಓಡಾಡ್ತಾ ಇರ್ತಾರಲ್ಲ, ಅಂತರ ವಿರುದ್ಧ ಕ್ರಮ ಆಗಬೇಕು. ಬಟ್ ಈ ಪ್ರಕರಣದಲ್ಲಿ ಬೇಲೂರು ವಿಚಾರದಲ್ಲಿ ದಲಿತ ಸಂಘಟನೆಗಳು ಧ್ವನಿ ಎತ್ತಿರೋದು ಯಾಕೆ ಅಂತ ಅಂದ್ರೆ, ಮೊನ್ನೆ ಒಂದು ಸುದ್ದಿ ಪ್ರಸಾರ ಆಗಿತ್ತಲ್ಲ, ಬೇಲೂರಿನಲ್ಲಿ ಪತ್ರಕರ್ತರೇ ಹಾಕಿದ್ದವರು, ನಕಲಿ ಪತ್ರಕರ್ತರಲ್ಲ, ಬಟ್ ಅವ್ರ ಹೆಸರು ಬಳಸ್ಕೊಂಡಿದ್ದಾರೆ. ಅವರು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಓರ್ವ ಪತ್ರಕರ್ತ ತನ್ನ ಫೇಸ್ಬುಕ್ ಪೇಜ್ನಲ್ಲಿ ಆಟೋದು ನ್ಯೂಟ್ರಲ್ ಮಾಡಿ, ಯಾರೋ ಒಬ್ಬ ಬೈಕ್ ಓಡಿಸೋನು ನ್ಯೂಟ್ರಲ್ ಮಾಡಿ ಮಕ್ಕಳು ಜೀವಕ್ಕೆ ಕುತ್ತು ತರಕ್ಕೆ ಹೋಗಿದ್ದ ವಿಚಾರ ನಿಮಗೆಲ್ಲ ಗೊತ್ತಿರ್ಬೇಕು, ನೋಡಿರ್ತೀರಿ ನಮ್ಮ ಚಾನಲಲ್ಲಿ, ನೋಡಿಲ್ಲ ಅಂದ್ರೆ ಇನ್ನೊಂದ್ಸಲ ನೋಡಿ, ನಾವೇ ಸುದ್ದಿ ಮಾಡಿದ್ವಿ. ಸೊ ಆತ ಆ ಫೇಸ್ಬುಕ್ಕಲ್ಲಿ ಆ ಪೋಸ್ಟ್ ಹಾಕೊಂಡ ಯಾರೊಬ್ಬ ದುರುಳನ ವಿರುದ್ಧ ಅಂತ ಹೇಳಿ ಪೊಲೀಸರು ಅವನ ವಿರುದ್ಧ ಅವನಿಗೆ ಫೋನ್ ಮಾಡಿ ಬೆದರಿಕೆ ಎಲ್ಲನೂ ಹಾಕಿದ್ರು. ಇದಾದ ನಂತರ ಯಾರು ಬೆದರಿಕೆ ಹಾಕಿದ್ರಲ್ಲ ಪೊಲೀಸು, ಅವರು ದಲಿತ ಸಮುದಾಯಕ್ಕೆ ಸೇರಿದವರು ಎಂಬ ಕಾರಣಕ್ಕೆ ಅವರ ಪರವಾಗಿ ಬ್ಯಾಟ್ ಬೀಸ್ಕೊಂಡ್ಬಂದು ಈಗ ಇವರು ನಕಲಿ ಪತ್ರಕರ್ತರ ಹಾವಳಿಯನ್ನು ತಡಿಬೇಕು ಅಂತ ಕೇಳ್ತಾ ಇದ್ದಾರೆ. ನಕಲಿ ಪತ್ರಕರ್ತರ ಹಾವಳಿಯನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಿಮ್ಮ ಏನು ಹೋರಾಟ ಇದೆ ಅದಕ್ಕೆ ನನ್ನ ಬೆಂಬಲ ಇದೆ. ಆದ್ರೆ ಅಧಿಕಾರಿ ಯಾರೋ ಒಬ್ರು ಅದೇ ಸಮುದಾಯದವರಿದ್ದಾರೆ ಅನ್ನುವ ಕಾರಣಕ್ಕೆ ನೀವು ಅವರನ್ನ ವಹಿಸ್ಕೊಂಡು ಮಾತಾಡ್ತೀರಿ ಅಂತ ಅಂದ್ರೆ ಯಾರು ಅದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಹೋರಾಟಗಾರರಿಗೂ ಕೂಡ, ದಲಿತ ಮುಖಂಡರಿಗೂ ಕೂಡ ತಮ್ಮದೇ ಆದ ಸ್ಥಾನಮಾನಗಳಿದ್ದಾವೆ, ಗೌರವ ಕೊಡ್ತಾರೆ. ದಯವಿಟ್ಟು ಯಾರೋ ಪರವಾಗಿ ಯಾವುದೋ ಕಾರಣಗಳಿಗೆ, ನಾನು ಹೇಳಕ್ ಹೋಗೋದಿಲ್ಲ, ಕಾರಣಗಳಿಗೆ ಯಾರನ್ನೋ ವಹಿಸ್ಕೊಳಕ್ ಹೋಗಿ ನಿಮ್ಮ ಬೆಲೆಗಳನ್ನ ಕಳ್ಕೋಬೇಡಿ, ಕಡಿಮೆ ಮಾಡ್ಕೊಂಬೇಡಿ.
ಒಬ್ಬ ಪೊಲೀಸ್ ಅಧಿಕಾರಿ ಯಾವುದೇ ಸಮುದಾಯದವರಾಗಿರಲಿ, ಅವ್ರು ದಲಿತ ಸಮುದಾಯದವರಾಗಿರಲಿ, ಯಾವುದೇ ಸಮುದಾಯದವರಾಗಿರಲಿ, ಇನ್ನೊಬ್ಬನಿಗೆ ಕರೆ ಮಾಡಿ ಬೆದರಿಕೆ ಹಾಕೋದು, ನೀನು ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿದ್ರೆ ನಾನು ನಿನ್ನನ್ನು ನೆಕ್ಸ್ಟ್ ಟಾರ್ಗೆಟ್ ಮಾಡಿಬಿಡ್ತೀನಿ, ನೀನೇ ನನ್ನ ನೆಕ್ಸ್ಟ್ ಟಾರ್ಗೆಟ್ ಅಂತಕ್ಕಂಥದ್ದನ್ನು ಹೇಳೋದಿದೆಯಲ್ಲ, ಅದು ತಪ್ಪು. ಸಂವಿಧಾನದಲ್ಲಿ ನೀವು ಸಂವಿಧಾನದ ಬಗ್ಗೆ ಮಾತಾಡಿದ್ದೀರಲ್ವಾ ಅಲ್ಲಿ ಸ್ಟಾರ್ಟಿಂಗ್ ಏನೋ, ಎಸ್, ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ವಾಕ್ ಸ್ವಾತಂತ್ರ್ಯವಿದೆ, ನಿಮಗೆ ಗೊತ್ತಿದೆ ಅದು. ಫೇಸ್ಬುಕ್ನಲ್ಲಿ ಅವರು ಪೊಲೀಸ್ ಇಲಾಖೆ ವಿರುದ್ಧ ಬರ್ಕೊಂಡಿದ್ನ ಆತ ಅಬ್ರಹಾರ್? ಪೊಲೀಸ್ ಇಲಾಖೆ ವಿರುದ್ಧ ಬರ್ಕೊಂಡಿರ್ಲಿಲ್ಲ, ಮಕ್ಕಳ ಜೀವದ ಜೊತೆ ಚೆಲ್ಲಾಟ ಆಡಿದ್ದ ಅವ್ನು ಯಾವನ ಮುಟ್ಟಾಳನ ವಿರುದ್ಧ ಬರ್ಕೊಂಡಿದ್ರು. ಅದಕ್ಕೆ ಪೊಲೀಸರು ಟ್ರಿಗರ್ ಆಗ್ಬಿಟ್ಟು ನಿನ್ನ ಟಾರ್ಗೆಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನ ನೀವು ನಕಲಿ ಪತ್ರಕರ್ತರು ಅವರು, ಅವರನ್ನ ಬಂಧಿಸ್ಬಿಡ್ಬೇಕು ಅಂತ ಹಾಕೊಳ್ತಿರಲ್ಲ. ನಾಳೆ ಇನ್ನೊಂದು 4 ಜನ ನಕಲಿ ದಲಿತ ಪರ ಹೋರಾಟಗಾರರನ್ನ ಬಂಧಿಸಬೇಕು ಅಂತ ಸ್ಟ್ರೈಕ್ ಮಾಡಿಬಿಟ್ರೆ ಇಲಾಖೆಗಳಲ್ಲಿ ಎಷ್ಟು ಜನ ವಸೂಲಿ ಮಾಡ್ತಾ ಇದ್ದಾರೆ ಯಾವ್ಯಾವ ಹೆಸರಲ್ಲಿ ಲಿಸ್ಟ್ ಗೊತ್ತಿಲ್ವಾ? ಯಾವುದೋ ಲಾಬಿಗಳಿಗೆ ಮಣಿಯಾಗಿ ಯಾವುದೋ ಕಾರಣಕ್ಕೆ ಯಾವುದೋ ಸಿಂಗಲ್ ಅಜೆಂಡಾ ಇಟ್ಕೊಂಡು ಈ ಥರ ಹೋರಾಟ ಮಾಡಕ್ ಹೋಗಿ ದಯವಿಟ್ಟು ಯಾರು ಬೆಲೆ ಕಳ್ಕೊಂಬಾರ್ದು ಅನ್ನೋದಷ್ಟೇ ನನ್ನ ಆಶಯ. ಫೈನ್, ನಿಮ್ಮ ಇಷ್ಟ, ನೀವು ಇದನ್ನೇ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಮಾಡ್ಕೊಂಡು ಹೋಗಿ. ನೆಕ್ಸ್ಟ್ ಸುದ್ದಿ ನೋಡೋಣ.
ಆ ವಿಚಾರ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತೆ ಅಬ್ರಾರ್ ನಡುವೆ ಇರ್ತಕ್ಕಂಥ ಒಂದು ವಿಚಾರ, ಈ ರೈತ ಸಂಘದ ದೊಡ್ಡ ಬೃಹದಾಕಾರದ ಒಂದು ಸಂಘಟನೆ ಹೆಸರಿನಲ್ಲಿ ಆ ಸಂಘಟನೆಗೆ ಕಪ್ಪುಚುಕ್ಕೆ ಉಳಿದಂಥ ಒಬ್ಬ ಸ್ವಾಮಿಗೌಡ ಅಂತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ದಲಿತ ಸಮುದಾಯದ ಅಧಿಕಾರಿಗಳನ್ನ ಕಂಡ್ರೆ ಯಾಕೆ ರಕ್ತ ಕಕ್ತಾರೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.